ಮಡಿವಾಳಪ್ಪನವರು ತೂಗಿ ಅಳದು ತೂಗಿ ಅಳದು ಮಾತಾಡ್ಯಾರ ಅವರು. ಬರೇ ಒಂದು ಕಡೆ ಕೂತು ಮಾತಾಡಿಲ್ಲ ಅವರು, ಜಗತ್ತು ಸಂಚಾರ ಮಾಡಿ ಮಾತಾಡ್ಯಾರ. ಎಲ್ಲ ವಿಷಯವನ್ನು, ಎಲ್ಲ ವ್ಯವಸ್ಥೆಯನ್ನು, ಎಲ್ಲ ಲೋಕದ ವಿಚಾರವನ್ನು ಮಾಡಿ ನೋಡಿ ಮಾತಾಡ್ಯಾರ ಅವರು. ಅಲ್ಲಂತ ಯಾವ್ದು ಹೇಳಲಿ, ನಾ ಹೋದಂತ ಯಾವ್ದು ಹೇಳಲಿ, ಅಲ್ಲೇ ಹೌದು ಹೌದೇ ಅಲ್ಲ. ಬಲ್ಲಂಥ ಮಹಾತ್ಮರು ಬಲ್ಲಷ್ಟು ಹೇಳಿದರೆ ಅಲ್ಲಂತ ಅನ್ನಬಾರ್ದು ಎಲೆ ಮನವೇ. ಅಲ್ಲಂತ ಅಂತೀವೇ ಅದು ಹೌದಾಗ್ತದ, ಹೌದಂತೀವೇ ಅಲ್ಲಾಗ್ತದ. ಈ ಲೋಕದ ವ್ಯವಹಾರದೊಳಗೆ ಎಷ್ಟೋ ತಪ್ಪುಗಳನ್ನು ನಮಗೆ ಹೌದಾಗಿರ್ತಾವೆ. ನಮ್ಮ ಮನುಷ್ಯನೊಳಗೆ ನಾ ತಪ್ಪು ಮಾಡ್ಲಕತ್ತೀನಿ ಅನಿಸ್ತದ, ಆದರೂ ಅದು ಹೌದು ಅನ್ಸ್ಕೋಪಗೆ ಪ್ರಯತ್ನ ಮಾಡ್ತೀವಿ ನಾವು. ಪಾಪ ಪ್ರಜ್ಞೆ ಇರ್ತದೆ ಮನುಷ್ಯನಿಗೆ, ಮಾಡಿದ್ರೆ ಪಾಪ ಹತ್ತದ ಅಂತ ನಮಗೆ ಪ್ರಜ್ಞೆ ಅದ, ಆದರೂ ಪಾಪ ಮಾಡ್ತೀವಿ. ಒಬ್ಬರಿಗೆ ಅನ್ಯಾಯ ಆಗ್ತದ ಅಂತ ಅರಿವಾಗ್ತದ, ಆದ್ರೆ ಅನ್ಯಾಯ ಮಾಡ್ತೀವಿ. ಅದು ನಮಗೆ ಹೌದಾಗ್ಯದ, ಪರಮಾತ್ಮನಿಗೆ ಅಲ್ಲಾಗ್ಯದ. ಇದನ್ನ ಅಲ್ಲ ಹೌದು ಅಳದು ತೂಗಿ ಮಾತಾಡಿರ್ತಕ್ಕಂಥ ಮಹಾತ್ಮರ ವಿಚಾರಗಳನ್ನು ನಾವು ಪರಿಗಣಿಸಬೇಕು ಅಂತ ಮಡಿವಾಳಪ್ಪ ಹೇಳ್ದ. ನಮ್ಮ ಜೀವನದೊಳಗೆ ಅಲ್ಲಗಳೇ ಭಾಳ ಅದಾವ, ಹೌದಿದ್ದುವೇ ಭಾಳ ಕಡಿಮೆ ಅದಾವ. ಸಂಸಾರ ಹೌದು ಅನ್ನಿಸ್ತದ, ಅದ್ರ ಅಲ್ಲದ. ವ್ಯವಹಾರ ಹೌದು ಅನ್ನಿಸ್ತದ, ಅದು ಅಲ್ಲದ. ಭೂಮಿ ಸಂಪತ್ತೆಲ್ಲ ಹೌದು ಅನಿಸ್ತದ, ಅದು ಅಲ್ಲದ. ನಮ್ಮ ಜೀವನನೇ ಅಲ್ಲದ, ಎಲ್ಲ ಹೌದು ಯಾವ್ದದ? ನಮ್ಮ ಕೈ ಬಿಟ್ಟು ಹೋಗ್ತದೆ, ಶರೀರ ನಮಗೆ ಬಿಟ್ಟು ಹೋಗ್ತದ. ಒಂದಿನ ಕಣ್ಣು ಹೋತಾವ, ಒಂದಿನ ಕಿವಿ ಹೋತದ, ಒಂದಿನ ಕಾಲು ಹೋತಾವ, ಒಂದಿನ ಎಲ್ಲ ಶರೀರದ ಅವಯವಗಳು ಕ್ಷೀಣ ಆಕೋತ ಹೋಗ್ತಾವ. ಇದನ್ನು ನೆಂಬ್ಕೊಂಡು ಕೂತೀವಿ ನಾವು, ಭಾಳ ಆರಾಮಿರ್ತೀವಿ, ಭಾಳ ಆರಾಮಿರ್ತೀವಿ, ಭಾಳ ಆರಾಮಿರ್ತೀವಿ ಅಂತ ನಂಬ್ಕೊಂಡು ಕೂತೀವಿ. ಮೊದಲು ಏನು ಅನ್ಸದ ಅದು ಹೌದಪ್ಪ ನಾವು ಭಾಳ ಆರಾಮಿರ್ತೀವಿ ಅಂತ. ನಮಗೆ ಬರ್ಬರ್ತ ಏನಾಗ್ತದ, ಅಲ್ಲಾಗ್ತದೆ. ಏನಪ್ಪ ಕೈನೂ ಹೋದವು, ಕಣ್ಣನ್ನು ಹೋದವು, ಕಾಲನ್ನು ಹೋದವು, ಮನುಷ್ಯ ಮುಂದೆ ಜೀವನ ಹೋಯ್ತು. ಇದು ಅಲ್ಲಂದ ಅಲ್ಲದ ಅದು ಹೌದಾಸ್ಕೊಂಡು ನಾವು ಭಾವಿಸ್ಕೊಂಡು ಕೂತೀವಿ. ಸಂಪತ್ತ ಹೌದದ, ಗಳಿಸಿದ ಸಂಪತ್ತ ನಮಗೆ ಭಾಳ ಸುಖ ಕೊಡ್ತದ ಅಂತ ಹೌದದ, ಅದು ಒಂದಿನ ಅಲ್ಲಾಗ್ತದೆ. ಏನಪ್ಪ ಎಲ್ಲ ಹೋಯ್ತು, ಎಲ್ಲ ಗಳಿಸಿದ್ದೇನೆ ರೀ, ಸಾಕಷ್ಟು ಗಳಿಸಿದ್ದೆ, ಒಂದಿನ ಹೋಯ್ತು.
ಮಕ್ಕಳು ಹಡ್ದಿದ್ದೆ, ಮಕ್ಕಳು ಚಲೋ ಮಾಡ್ತಾರ ನೋಡ್ತಾರ ಅಂತ ಹಡ್ದಿದ್ದೆ, ಮಕ್ಕಳು ದೊಡ್ಡವ್ರು ಮಾಡಿದೆ, ಎಲ್ಲ ಸಂಪತ್ತು ಗಳಿಸಿದೆ, ನಮ್ಗೆ ಬಿಟ್ಟು ಹೋದ್ರಿ ಬ್ಯಾರ್ಯಾದರೂ ಹೌದು ಅಲ್ಲಾಗ್ತದ ಅನ್ನೋದಕ್ಕೆ ಹೌದು ತೂಗಿ ತಿಳಿದು ಮಾತಾಡ್ಯಾರ. ಭಾಳ ವಿಷಯ ನಂಬಲ್ಲೇ ಅದ, ನಾವು ಅರ್ಥ ಮಾಡ್ಕೊಳ್ಳಲಾಗೀವಿ. ಇದು ಅರ್ಥ ಮಾಡ್ಕೊಳ್ಳೋಕೆ ಮಧ್ಯದಾಗ ಏನಾಗ್ಯದ ಅಂತ ಕೇಳಿದ್ರೆ ಒಂದು ಕತ್ತಲ ಆವರಿಸ್ಕೊಂಡದ ನಮ್ಗೆ. ಇದು ಸಂಸಾರದ ಜ್ಞಾನದ ಮಧ್ಯದೊಳಗೆ ಸಂಸಾರದೊಳಗೆ ಕತ್ತಲ ಆವರಿಸ್ಕೊಂಡದ. ಕತ್ತಲ ಅಂದ್ರೆ ಮಾಯಿ ಅಂತ ಕರ್ಕೊಂಬಂದಾರ ಮಡಿವಾಳಪ್ಪನವರು. ಮಾಯಿ ಯಾವುದಕ್ಕೂ ಅಂತ ಕೇಳಿದ್ರೆ ಮರುವಾಗದಕ್ಕೆ ಮಾಯಿ ಅಂತ ಕರ್ಕೊಂಬಂದಾರ. ಇವತ್ತ ಮರುವಾಗೋದಕ್ಕೆ ಮಾಯಿ ಯಾವದಕ್ಕೆ ಅಂತಾರ ಅಂತ ಕೇಳಿದ್ರೆ ಸಂಪತ್ತುನು ಮಾಯಿನೇ, ಹೆಂಡ್ರ ಮಕ್ಕಳು ಮಾಯಿನೇ, ನಾವು ಮಾಡುವ ಅಧಿಕಾರನು ಮಾಯಿನೇ. ಒಂದು ಬಿಟ್ಟು ಹೋಗ್ತದಂದ್ರೆ ಮಾಯ ಆಗ್ಯದ ರೀ. ಮಾಯ ಆಗ್ಯದ ಅಂದ್ರೆ ಇಲ್ಲಿ ಹೋಗ್ಯದ ಅಂತ ಅಂದಂಗೆ. ಈ ಜೀವನದೊಳಗೆ ನಡೀತಕ್ಕಂಥ ಎಲ್ಲ ವಿಚಾರಗಳನ್ನು ಮಡಿವಾಳಪ್ಪನವರು ಇದು ಸತ್ಯ ಅಲ್ಲಪ್ಪ, ಇದು ಹೌದು ಅನ್ಸ್ಕೊಂಡದ್ ನಿನಗೆ, ಅದು ಅಲ್ಲದ, ಹೌದೇ ಅಲ್ಲ, ಅಲ್ಲೇ ಹೌದು. ಇವತ್ತೊಂದು ಒಂದು ದೇವರಿಗೆ ಹರಕೆ ಹೊತ್ತೀವಿ ನಾವು. ಏನು ಹೊತ್ತೀವಿ? ಒಂದು ಕುರಿ ಕೊಯ್ಬೇಕಂತ ಹರಕೆ ಹೊತ್ತೀವಿ, ಕುರಿ ಕೊಯ್ಬೇಕಂತ ಹರಕೆ ಹೊತ್ತೀವಿ ನಾವು. ಲೋಕಕ್ಕೇನಾಗ್ತದ ವ್ಯವಹಾರಕ್ಕ? ಒಂದು ಹಿಂಸೆ ಮಾಡಿದ್ರೆ, ಒಂದು ಪ್ರಾಣಿ ಕೊಲೆ ಮಾಡಿದ್ರೆ ಪಾಪ ಬರ್ತದ ಅಂತ ಲೋಕ ರೂಢಿ. ಈ ಮನುಷ್ಯ ಒಂದು ನಾಯಿ ಬಂದದ, ಅದು ಹೊಡಿಲಕತ್ತಿ, ಏ ಪಾಪ ಹೊಡಿಬೇಡು, ಅದಕ್ಕೆ ಯಾಕೆ ಹೊಡಿತಿ, ಅದು ನಮಗೇನು ಬೇಡದ, ಪಾಲ ಬೇಡದ. ಏ ಮನ್ಯಾಗ ಕಳುವು ಮಾಡ್ಯಾನ್ರಿ, ಕಳುವು ಮಾಡ್ಯದ, ನಮ್ಮ ಮನ್ಯಾಗ ರೊಟ್ಟಿ ಕಳುವು ಮಾಡ್ಯದ. ಅಲ್ಲೋ ದೊಡ್ಡ ದರೋಡೆಕಾರನೇ ನೀನು ಹೇದಿ, ನಿನಗೆ ಯಾರು ಹೊಡಿಲಾಗ್ಯಾರ? ಒಂದು ನಾಯಿ ಹೊಟ್ಟಿಗೆ ಕೇಳಿರೋದು. ಮತ್ತು ಬಂಗಾರ ಒಯ್ದಿಲ್ಲ ಬೆಳ್ಳಿ ಒಯ್ದಿಲ್ಲ, ನಿಮ್ಮ ಮನೆ ಬೇಕಾದಷ್ಟು ಬಂಗಾರ ಇಡ್ರಿ ಅದ್ರ ಮನೆ ಮುಂದೆ, ಒಂದು ನೋಟಿನ ಪೆಂಡಿ ಇಡ್ರಿ, ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಇದು, ಒಂದು ಹತ್ತು ಸಾವಿರ ರೂಪಾಯಿ ನೋಟ್ ಇಡ್ರಿ ಅಲ್ಲೇ, ಆ ರೊಟ್ಟಿ ಬುಟ್ಟಿ ಬೆಲೆ ಇಡ್ರಿ, ನೀವು ತೊಗೊಂಡು ಹೋಗಂಗಿಲ್ಲ. ಅದು ಏನು ಒಯ್ತದೆ? ಎರಡು ರೊಟ್ಟಿ ಒಯ್ತದ ಅದು. ಅದು ಅದಕ್ಕಿಂತಲೂ ನಾವು ದರೋಡೆಕೋರರಿದ್ದೀವಿ. ನಾವೆಲ್ಲ ಎಲ್ಲರೂ ಮೋಸ ಮಾಡಿ ಗಳಿಸಿ ಸಾವ್ಕಾರ ಆಗ್ಬೇಕತ್ತೀವಿ. ಅದು ಹೊಟ್ಟೆ ಪೂರ್ತಿಯಾಗಿ ಸಾವ್ಕಾರ ಆಗ್ಯದ ಹೊರತಾಗಿ ಅದಕ್ಕೆ ರೊಕ್ಕ ಒಯ್ದು ಸಾವ್ಕಾರ ಆಗಿಲ್ಲ ಅದು. ಮತ್ತು ಇದಕ್ಕೆ ನಮಗೆ ಅಲ್ಲ ಅನಿಸ್ತದಿಲ್ಲ. ಒಂದು ಕುರಿ ಬೇಡ್ಕೊಂಡಿವಿ ದೇವರಿಗೆ, ಯಾರ ಸಲೆಗೆ? ನಮ್ಮ ಸಲೆಗೆ. ನಮಗನಿಸ್ತದ ಹಿಂಸೆ ಮಾಡಿದ್ರೆ ಪಾಪ ಅನಿಸ್ತದ, ಆದ್ರೆ ತಿಳಿತದ, ತಿಳಿದು ತಿಳಿದು ಹೋಗಿ ತಪ್ಪು ಮಾಡ್ತೀವಲ್ಲ ನಾವು. ಲೋಕಕ್ಕೆ ಏನು ಅನಿಸ್ತದ? ಏನ್ರಿ ದೇವ್ರ ಹರಕೆ ಮುಟ್ಟಿಸಿದೆವು, ನಮಗೆ ಚಲೋ ಆಯಿತು. ನಾನು ಮೊನ್ನೆ ಒಂದು ಮಾತು ಹೇಳಿದೆ, ನಾನು ನಾ ಮುಖ್ಯಮಂತ್ರಿ ಆಗ್ಬೇಕಂತ ಮಾಡೀನಿ, ಈ ದೇವ್ರಿಗೆ ನೂರು ಕುರಿ ಕೊಯ್ತೀನಿ ನೋಡ ಮಾಡ ಮುಖ್ಯಮಂತ್ರಿ ಅಂದೆ. ಈ ದೇವರಿಗೆ ನೂರು ಕುರಿ ಕೊಯ್ತೀನಿ ನಾನು, ಮುಖ್ಯಮಂತ್ರಿ ಮಾಡನು.
ಆಗಂಗಿಲ್ಲ ಅದು. ಸುಮ್ಮನೆ ಇದು ಭ್ರಮಿ ನಮಗ, ಇದು ವ್ಯವಹಾರದ ಭ್ರಮೆ. ಇದು ಮಾಡುವ, ನಡೆಯುವ, ಹೇಳುವ ಮಾತುಗಳೆಲ್ಲ ಅದರೊಳಗೆ ಬಹಳ ತಪ್ಪುಗಳಿರ್ತವೆ. ಅದನ್ನು ತಿಳ್ಕೊಂಡು ಬದುಕಂತ ಹೇಳಿದ್ರು. ಹೌದೇ ಅಲ್ಲ, ಅಲ್ಲೇ ಹೌದು, ಬಲ್ಲಂಥ ಮಹಾತ್ಮರು ಬಲ್ಲಷ್ಟು ಹೇಳಿದರೆ ಅಲ್ಲಂತ ಎನ್ನಬಾರ್ದು. ಇದೆ ಏ ಮತ್ತೆ ನೀ ಏನು ಹೇಳ್ತಿ, ಏ ಶಾಸ್ತ್ರಿಗಳೇ ನೀವೇನು ಹೇಳ್ತೀರಿ, ನೀವು ಹೇಳೋದು ತಪ್ಪ ತಗೋ, ನಾವು ಹಿಂಗೆ ಮಾಡೋದೇ ರೈಟ್ ಅದ ಅಂತ ಅನ್ನೋದು ತಪ್ಪದ ಅಂತ ಮಡಿವಾಳಪ್ಪನವರು ತಮ್ಮ ನುಡಿಯಲ್ಲಿ ಹೇಳ್ಕೊಂಬಂದಿದ್ದಾರೆ. ನಾವು ವೈಗಳು ಅಂಬೋದು ಹೌದು, ನೀವು ಭಕ್ತರು ಅಂಬೋದು ಹೌದು, ನಾವೇ ನೀವು, ನೀವೇ ನಾವು, ನಾವು ನೀವು ಮಹಂತನಲ್ಲ, ನಾವೆಲ್ಲ ಪರಮಾತ್ಮನ ಮಕ್ಕಳಪ್ಪ, ನಾವೆಲ್ಲ ಪರಮಾತ್ಮನ ಮಕ್ಕಳು. ನಾವು ಜಂಗಮನೇ ಇರಲಿ, ಯೋಗಿನೇ ಇರಲಿ, ತ್ಯಾಗಿನೇ ಇರಲಿ, ಸಂಸಾರಿಕನೇ ಇರಲಿ, ಒಬ್ಬ ಎಲ್ಲ ವ್ಯವಹಾರ ಮಾಡುವಂಥ ವ್ಯಕ್ತಿನೇ ಇರಲಿ, ಸಾಹುಕಾರನೇ ಇರಲಿ, ಎಲ್ಲರೂ ಪರಮಾತ್ಮನ ಮಕ್ಕಳಪ್ಪ. ನಾವೆಲ್ಲ ನಾವು ಅವ್ರ ಅಡಿಯೊಳಗೆ ಹೋಗಬೇಕು ಹೊರತಾಗಿ ನಮ್ಮ ಅಧಿಕಾರ ಏನೂ ಇಲ್ಲ ಅಂತ ಮಡಿವಾಳಪ್ಪನವರು ಹೇಳ್ಕೊಂಬಂದಿರ್ತಕ್ಕಂಥ ವಿಚಾರವನ್ನು ನಮ್ಮ ಶಾಸ್ತ್ರಿಗಳು ಭಾಳ ಸುಂದರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಆ ಮಾತುಗಳನ್ನು ನಾವು ಆಲಿಸ್ಕೊಂಡು ಮಧ್ಯದಾಗ ಇನ್ನೂ ಏನು ಹಾಡ ಇನ್ನೊಂದು ನುಡಿ ಅದ, ಇನ್ನೊಂದು ಏನದ ರೀ,
ಶಾಸ್ತ್ರ ಓದಿ ಹೇಳುವ.
ಶಾಸ್ತ್ರ ಓದಿ ಹೇಳುವುದೌದು, ಶಸ್ತ್ರ ಹಿಡಿದು ಹೇಳುವುದು ಹೌದು, ಶಾಸ್ತ್ರ ಹಿಡಿದು ಹೇಳುವುದು ಹೌದು. ಹೌದದಿಲ್ಲ ನಾವು ಹೇಳೋ ಮಾತು ಈ ಶಾಸ್ತ್ರಗಳು ಹೇಳಿದ್ರೆ ನಿಮ್ಗೆ ಹೌದು ಅನಿಸ್ತಿಲ್ಲ, ತಲೆ ತೂಗಿರಿಲ್ಲ, ಏನು ಅಲ್ಲಂತ ತೂಗಿರೋ ಏನು ಹೌದಂತ ತೂಗಿರೋ? ಅದು ಹೌದಂತ ತೂಗಿರಿಲ್ಲ, ಅದು ಕಾಯಂ ಇಟ್ಕೋಬೇಕು ನಾವು. ಒಬ್ಬ ಯಾರ ಒಬ್ಬ ಡ್ಯಾನ್ಸ್ ಮಾಡ್ತಿದ್ನಂದ್ರೆ ಹೇ ಹೌದು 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 ಅಂತೀವಲ್ಲ, ಅದು ಹೌದನು? ಡ್ಯಾನ್ಸ್ ಮಾಡಿ ನಿನ್ನ ಮನಸ್ಸು ಗೆದಿಬೋದು, ಆದ್ರೆ ಯಾವ ಮನಸ್ಸು ಗೆದಿಬೋದು? ಒಳಗೊಂದು ಎರಡದಾವ, ಒಂದು ಕೋತಿ ಅದ, ಒಂದು ಚಲೋ ಅದ. ಒಂದು ಕೋತಿ ಗುಣ ಅದ ಒಳಗೆ. ಒಬ್ರ ಮನೆಗೆ ಒಬ್ರ ಹೊಲಕ್ಕೆ ಹೋಗಿರ್ತೀವಿ, ಹಾದಿಗೆ ಹೊಲ ಇರ್ತದ, ಹೊಲದ ಬಲ್ಲೇ ಹೋಗಿರ್ತೀವಿ, ಅದ್ರ ಕಡ್ಲಿ ಗಿಡ ನೋಡ್ತೀವಿ ನಾವು, ಸುಲಗಾಯಿ ಸುಲಗಾಯಿ ನೋಡಿ ಯಾರು ನೋಡ್ತಾನೆ ಹಿಂಗೆ ಹಂಗೆ ಹೊಳ್ಳಿ ನೋಡ್ತಾನೆ, ತಿನ್ಬೇಕು ಅನಿಸ್ತದ, ತಿನ್ಬೇಕು ಅನಿಸ್ತದ ಅವನಿಗೆ, ಕಿತ್ಕೋಬೇಕು ಅನಿಸ್ತದ. ಅದು ಒಳಗಿನವ ಏನಂತಾನ, ಕಿತ್ಕೊಂಡ್ರೆ ಅಂದ್ರೆ ಬಾಲಕ್ ಬಂದು ನೋಡಿದ್ನಂದ್ರೆ ಜಡಿತಾನಂತ ಒಂದಂತದ. ಯಾಕ್ರಿ ಅಲಿಸಾಬ, ಇದು ಒಳಗಿಂದ ಏನಂತದ, ಕಿತ್ಕೋ, ಯಾರೆಲ್ಲಿ ಕಿತ್ಕೋ, ಏನು ಮಾಡ್ತಾರೆ ತಿನ್ನ ಬದುಕದ. ಅವ ಒಳಗಿನವಂತಾನ, ಯಾರ್ದಾರು ದುಡ್ದಿದ್ದು ನಿನಗೆ ಹೆಂಗೆ ತಿಲ್ಲಕ್ಕೆ ಅಧಿಕಾರ ಅದ, ತಿನ್ಬೇಡ ಕಿತ್ಬೇಡ ಅಂತ ಅದು ಹೇಳ್ತದ. ಒಬ್ಬ ಒಳಗೆ ಹೇಳ್ತಾನೆ, ಶಿವ ಹೇಳ್ತಾನೆ, ಒಳಗೆ ಕೂತಾನ ನಮಗೆ, ಒಳಗೆ ಕೂತಾನಲ್ಲ, ಕೂತಾನ ಅವ ಹೇಳ್ತಾನೆ, ಹೇಳ್ತಾನ ಪರಮಾತ್ಮ ಅದಾನ ಒಳಗೆ. ರಾಮಕೃಷ್ಣ ಪರಮಹಂಸರಿಗೆ ಒಬ್ಬ ಬಂದು ಕೇಳಿದ್ನಂತ, ಏನ್ರಿ ಮಹಾತ್ಮರಿದ್ದೀರಿ, ಸಂತರಿದ್ದೀರಿ, ದೇವ್ರು ಎಲ್ಲದಾನ, ದೇವ್ರು ನೋಡಿರೇನು ಅಂತ ಕೇಳಿದ್ನಂತ.
ಅವ ಏನು ಹೇಳ್ಬೇಕು? ಯಾರ್ಯಾರಿಗೆ ಹಿಂಗೆ ಹೆಂಗೆ ಕಾಣ್ತಾನ ಹೇಳೋಕ್ಕಾಗಲ್ಲಪ್ಪ, ನನಗಂತ್ರ ಅವ ದೇವರ ಅದಾನಂತ ಕಂಡಾನ, ನಿನಗೆ ಹೆಂಗೆ ಕಾಣ್ತಾನ? ಏ ನನಗೂ ಅದಾನಂತ ಗೊತ್ತು ಮಾಡ್ಬೇಕು ನೀ ಅನ್ನಂತ. ಹೆಂಗೆ ಗೊತ್ತು ಮಾಡ್ಬೇಕು? ಮಂದಿದ ಮರಣ ಕೇಳಿದ್ರೆ ಹೆಂಗೆ ಗೊತ್ತಾತು? ಅವ ಅನ್ನಂತ, ಜಗತ್ತದೊಳಗೆ ಎಲ್ಲ ಕಡೆ ದೇವರದಾನಂತ, ನೋಡಮ್ ದೇವ್ರ ಎಲ್ಲ ಕಡೆಗೆ ಅದಾನಂತ ತೋರ್ಸಮ್ ನೋಡಮ್ ಅಂತೇಳಿ ಏನು ಮಾಡಿದ್ನಂತ, ಆನೆ ಹೊಂಟಿತ್ತಂತ. ಆನೆ ಆನೆ ಸುಮ್ಮನೆ ಬರಂಗಿಲ್ಲ, ಒಬ್ಬ ಮ್ಯಾಲ ಮಾವು ತತ್ತು ಕೂತಿರ್ತಾನೆ, ಆನೆ ನಡ್ಸೋ ಒಬ್ಬ ಕೂತಿರ್ತಾನೆ ಮ್ಯಾಲ, ಅವ ಕೂತು ಆನೆ ನಡ್ಸ್ತಿರ್ತಾನೆ. ಆ ಆನೆ ಮೇಲೆ ಕೂತ್ಕೊಂಡು ಹೊಂಟಿರ್ತಾನೆ. ಇದು ಇದು ಹೊಂಬನಾಗ ನಿಂತಿರ್ತಾನೆ ಇವ, ನಡು ನಡು ರೋಡ್ನಾಗ ನಿಂತಿರ್ತಾನೆ ಇವ. ನೋಡಮ್ ದೇವರದಾನ ಎಲ್ಲ ಕಡೆಗೆ ದೇವರದಾನಂತ ಅಂತಾನ. ಮುತ್ತೆ ಅಂದ ನನಗೆ, ರಾಮಕೃಷ್ಣ ಪರಮಹಂಸ ಮುತ್ತೆ ಅಂದಾನ, ನೋಡಮ್ಮ ಹೆಂಗೆ ಹೆಂಗೆ ದೇವರದ ನೋಡ್ತೀನಿ ಅಂತೇಳಿ ನಡು ರೋಡ್ನಾಗ ನಿಂತ. ಅಲ್ಲಿ ಮಾವತ್ ಹೇಳ್ದ, ಇನ್ನ ಹೊಂಟಿದ್ದ, ಆನೆ ಹೊಂಟದ ಹೋಳಾಗು, ಎತ್ತಿ ಒಗಿತು ನೋಡು ಹೋಳಾಗಂದ. ಇವನ್ ತಲೆಯಾಗಿರ್ಲಿಲ್ಲ ಅವನಿಗೆ, ನೋಡಮ್ಮ ದೇವ್ರು ಎಲ್ಲಿದಾನಂತ. ಅವ ಮ್ಯಾಲ ಕೂತಾವ ಏನು ಹೇಳಕತ್ತಾನ, ನೀ ತಪ್ಪು ಮಾಡ್ಲಕತ್ತಿದಿ, ರೋಡಿನ ಮೇಲೆ ನಿಂದ್ರಬೇಡ, ಆನೆ ಹೊಂಟದ, ನಿನ್ನ ನೋಡ್ತಂದ್ರೆ ಎತ್ತಿ ಒಗಿತದ ಹೋಳಾಗಂದವ. ಇದು ಅಷ್ಟೇ ನಿಂತಿವ, ಬಂದು ಎತ್ತಿ ಒಗದ್ ಬಿಡ್ತ ಕಡೆ. ಅದಕ್ಕೆ ಹೇಳ್ತದ ಸೊಂಡಿಲಿ ಒಗದ್ ಬಿಡ್ತ ಕಡೆ. ಒದ್ದಾಡಿ ಬಿದ್ದು ಗುರುಗಳ ಬಳಿ ಬಂದಂತ, ಯಪ್ಪ ನೀ ಎಲ್ಲ ಕಡೆ ದೇವರದಾನಂತ ಅಂದು ನಾನು ನಂಬಿಕೊಂಡು ನಡು ರೋಡಿನ ಮೇಲೆ ಕೂತಿದ್ದೆ ನಿಂತಿದ್ದೆ, ಆನೆ ನನಗೆ ಎತ್ತಿ ಒಗಿತು, ಮತ್ತು ಅಲ್ಲೆಲ್ಲಿ ದೇವರದಾನ, ಎಲ್ಲ ಕಡೆಗೆ ಆನೆಗನೂ ದೇವ್ರು ಇರ್ಬೇಕಲ್ಲ ಅನ್ನಂತ. ಆನೆಗನೂ ದೇವ್ರು ಇರ್ಬೇಕಲ್ಲ ಅಂದ್ರೆ ಆನೆ ಮೇಲೆ ಕೂತೊಬ್ಬ ಇದ್ದು ನೋಡಿದೇನಪ್ಪ ಅನ್ನಂತ. ನೋಡೀನಿ, ಏನು ಹೇಳ್ದವ, ಹೋಳಾಗು ಹೋಳಾಗು ಆನೆ ಬರ್ಲಕತ್ತದ ಹೋಳಾಗು ಅಂದ. ಆನಿಗೆ ಮಾತು ಬರಂಗಿಲ್ಲ ಅದಕ್ಕೆ, ಆನಿಗೆ ಮಾತು ಬರಲ್ಲ ಅಂದ್ರೆ ಮ್ಯಾಲ ಮಾತು ಬರೋ ಒಬ್ಬ ಕೂತಾನಲ್ಲಿ, ಹೇಳೋ ಒಬ್ಬವ ಅಧಿಕಾರಿ ಕೂತಾನ, ಅವ ಹೇಳಕತ್ತ ನೀನು ಆನೆ ಬರಕತ್ತದ ಹೋಳಾಗು ಹೋಳಾಗು, ಅವನೇ ಪರಮಾತ್ಮ, ಮ್ಯಾಲ ಕೂತವನೇ ಪರಮಾತ್ಮ. ಅವ ಹೇಳಕತ್ತೆ ನೀನು ಮಾರ್ಗದರ್ಶನ ಮಾಡ್ಯಾನ ನಿನಗೆ, ಅವನೇ ಗುರು, ಅವನೇ ದೇವರು, ನಂಬ್ಕೋಬೇಕಪ್ಪ. ನೀನು ನಂಬಿದ್ದೆ ಅಂದ್ರೆ ನೀ ಏನೂ ಆತಿದ್ದಿಲ್ಲ, ನಿನ್ನ ಕೈ ಮುಗಿತಿದ್ದಿಲ್ಲ, ಕಾರ್ ಮುರಿತಿದ್ದ ಕಾಲು ಮುರಿತಿದ್ದಿಲ್ಲ, ನೀನು ಆನೆ ಕೈಲಿ ಎತ್ತು ಒಗಸ್ಕೊಂಡು ಹೈರಾಣಾಗಿ ಬಂದಿದ್ದೀ ಅಂತ. ಹಂಗೆ ನಾವು ತಪ್ಪು ಮಾಡಬಾರ್ದು, ಹೇಳೋರ ಮಾತುಗಳನ್ನು ಆಲಿಸ್ಬೇಕು, ಹಿರಿಯರ ಮಾತುಗಳನ್ನು ಅವ್ರಿಗೆ ಎಷ್ಟೋ ತಿಳಿದಿರ್ತದೆ, ಜೀವನದೊಳಗೆ ಎಷ್ಟೋ ಅನುಭವಿಸಿರ್ತಾರೆ, ಅಂಥವ್ರ ಮಾತುಗಳನ್ನು ನಾವು ಕೇಳಿದರೆ ನಮ್ಮ ಜನ್ಮ ಪಾವನ ಆಗ್ತದೆ ಅನ್ನುವಂಥ ಅರಿವು ಇಟ್ಕೊಂಡು ನಾವು ನಡೆದಿದ್ದೆ ಆದರೆ ಈ ಯಾವ ಸಂಪತ್ತು ನಮ್ಮ ಜೊತೆಗೆ ಬರಂಗಿಲ್ಲ ಅಂತ ಖಾತ್ರಿ ಗೊತ್ತದ ನಮ್ಗೆ, ಪಕ್ಕಾ ಗೊತ್ತದ. ಎಲ್ಲ ಬಾಜು ಮನೆಯವ್ರು ಏನು ಪೆಟ್ಟು ತಿಂದಾರ, ಏನು ನಡೀತದ, ಅವ್ರು ಎಷ್ಟು ಹೈರಾಣದ, ಮಕ್ಕಳದ ಹೈರಾಣದ, ಸ್ವಸ್ಥೆಯರ ಹೈರಾಣದ, ಎಲ್ಲ ಅನುಭವಿಸ್ತೀರಿ ನೀವು. ನೋಡ್ ಮಗ್ಗದಾಗ ಕೂತೆ ನೋಡ್ತೀರಿ, ಆದ್ರೆ ಮತ್ತೆ ಅದೇ ಕತ್ತಲ್ದಾಗ ಕೈ ಆಡಿಸ್ತೀವಿ ನಾವು. ನಮಗೂ ಈ ಪರಿಸ್ಥಿತಿ ಬರ್ತದಂತ ಅರ್ಥ ಮಾಡಿಕೊಂಡು ಬದುಕಿದೀವಿ ಅಂದ್ರೆ, ಮಡಿವಾಳಪ್ಪ ನಂಬ್ಕೊಂಡು ಬದುಕಿದೀವಿ ಅಂದ್ರೆ ನಮಗೆ ಮುಕ್ತಿ ಆಗ್ತದೆ, ನಮಗೆ ಈ ಜನ್ಮ ಸಾಕಾಗ್ತದೆ, ಸುಖ ಆಗ್ತದೆ ಅನ್ನೋದನ್ನು ಅರಿವು ಇಟ್ಟುಕೊಂಡು ನಡೆಯುವುದೇ ಶಾಸ್ತ್ರದ ಪರಿವಿಡಿ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಾಸ್ತ್ರಿಗಳು ಭಾಳ ಸುಂದರವಾಗಿ ಎರಡನೇ ದಿನ ನಡ್ಸ್ಕೊಂಡು ಬಂದಿದ್ದಾರೆ. ಜಾತ್ರೆ ಭಾಳ ಸಮೀಪ ಬಂತು, ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಬಂದು ಭಕ್ತಾದಿಗಳು ತನು ಮನ ಧನ ಈ ಅವಕಾಶಗಳನ್ನು ಎಂದೂ ಸಿಗಂಗಿಲ್ಲ. kadakola ಅಂದ್ರೆ ಕಡಕೋಳಕ್ಕೆ ಹೋದರೆ ಕಡಿಮೆ ಇಲ್ಲ ಅಂತ ಮಡಿವಾಳಪ್ಪನವ್ರು ಹೇಳ್ಯಾರ. ಆ ಕಡಿಮೆ ಇಲ್ದಂಗೆ ಮಾಡುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುನ್ನೂರು ರೂಪಾಯಿ ಪಗಾರ ತೊಗೊಂಡು ಗಪ್ ಕೂತೀರಿ. ಯಾಕ್ರಿ? ಶಾಸ್ತ್ರ ಕೇಳಂದ್ರೆ ಮಡಿವಾಳಪ್ಪ ಅದಕ್ಕೆ ಭಾಳ ಚಂದ ಅಂದ, ಸಂಸಾರ ಮಾಡ್ತಿದ್ದಿ ಜಟ್ಪೀಟಿ, ಭಕ್ತಿ ಮಾಡೋದು ತಿಟಿಮೀಟಿ. ಹನ್ನೆರಡು ತಾಸು ದುಡ್ದು ಭಕ್ತಿ ಅಂದ್ರೆ ಇಲ್ಲಿ ಮಠಕ್ಕೆ ಬಂದು ಒಂದು ತಾಸು ಪ್ರವಚನ ಕೇಳಂದ್ರೆ ಎಷ್ಟು ಎಷ್ಟು ಕಷ್ಟ ನಿಮಗೆ. ಆ ಸುಖವನ್ನು ಅನುಭವಿಸು ನೀನು, ಅದು ಸುಖ ಅಲ್ಲ, ಅಲ್ಲಿರೋದು ಸುಖ ಅಲ್ಲ, ಇದು ಶಾಶ್ವತ ಸುಖ ಅನ್ನುವಂಥ ಮಾತ ಮಡಿವಾಳ ಶಿವಯೋಗಿಗಳು ಹೇಳಿದ್ದನ್ನು ನಾವು ಮರೆಯದೆ ನಡ್ಕೊಂಡು ಹೋಗಬೇಕು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ಮಂಗಲಾಗ್ತದೆ. ಮಂಗಲ ಮಾಡಿ ತಾವೆಲ್ಲರೂ ಶಾಂತ ರೀತಿಯಿಂದ ಪ್ರಸಾದ ಮಾಡಿ ಮತ್ತು ತಮ್ಮ ಮುಂದಿನ ನಾಳೆಯ ದಿನ ಬೇಗನೆ ಬಂದು ಈ ಕಾರ್ಯಕ್ರಮ ಪಾಲ್ಗೊಳ್ಬೇಕು ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೀನಿ.